ಒಬ್ಳೆ ಪದ್ಮಾವತಿ ವಿತ್ ಗಣೇಶ ಹಬ್ಬ ಅಂತ. ಸೊ ಅದೇ ಇದೆಲ್ಲ ನೆನಪಾಗುತ್ತೆ. ಓಕೆ ಫೈನ್, ಬಿಟ್ಬಿಡಿ. ಈಗ ಗಣೇಶ ಹಬ್ಬ ನಿಮ್ಮ ಏರಿಯಾದಲ್ಲಿ ಹುಡುಗರು ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ, ಎಷ್ಟು ಜನ ಇನ್ವೈಟ್ ಮಾಡಿದ್ದಾರೆ, ಹೇಗೆ ಅಂತ?
ಎಷ್ಟು ಜನ? ನಂಗೆ ನಿಜ ಕೌಂಟ್ ಇಟ್ಟಿಲ್ಲ ನಾನು. ಲೈಕ್
ಕೌಂಟ್ಲೆಸ್ ಪ್ರಪೋಸು ಶರಣ್ಯ ಶೆಟ್ಟಿ ಅವರಿಗೆ, ಬಟ್ ಒಬ್ರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಬೇಜಾರ್ ಕಣ್ರಿ. ಹೌದಾ?
ಅಪ್ಪ ಅಮ್ಮ ನೋಡಿದ ಹುಡುಗನ್ ಮದ್ವೆ ಆಗ.
ಏ ಹೌದು, ಏ ಹುಡ್ಗ ಅಂತ ಬಂದ್ರಪ್ಪ, ನಾನೀಗ ಕೇಳಲೇಬೇಕು. ಈ ಕೃಷ್ಣಂ ಪ್ರಣಯ ಸಖಿಗೆ ಎಂಥ ಹುಡುಗ ಬೇಕು, ಯಾವಾಗ ಮದುವೆ ಆಗ್ತಾರೆ? ಇದು ಹುಡುಗಿರಿಗೆ ಕಾಮನ್ ಎದುರಾಗೋ ಕ್ವಶನ್ ನನಗೆ. ಬಟ್ ಕೃಷ್ಣಂ ಪ್ರಣಯ ಸಖಿಗೆ ಕೇಳೋಣ. ಕೃಷ್ಣಂ ಪ್ರಣಯ ಸಖಿ, ಇವತ್ತು ಗಣೇಶ ಹಬ್ಬ, ಸುಳ್ಳು ಹೇಳಬಾರ್ದು.
ಹಾ, ಹೌದು ಹೌದು,
ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ? ನೀವು ಲವ್ ಮಾಡ್ತಾ ಇದ್ದೀರಾ? ನೀವು ಸಿಂಗಲ್ಲ?
ದೇವ್ರ ಮುಂದೆ ನುಡ್ಸ್ಕೊಂಡು ಕೇಳ್ತಾ ಇದ್ದಾರೆ.
ದೇವ್ರ ಮುಂದೆ ಹೌದು ಹೌದು ಹೌದು, ಯಾವ ಥರ ಅಂತ?
ಇಲ್ಲ, ನಮ್ಮದು ಮುಂದೆ ನೋಡೋಣ ಅಂತ. It's a very young age ಮದುವೆ ಅಂತೆಲ್ಲ ಡಿಸಿಷನ್ ತಗೊಳ್ಳೋದಕ್ಕೆ. ರೈಟ್ ನಾವು ಕಂಪ್ಲೀಟ್ಲಿ ಕಮಿಟೆಡ್ ಟು ಕೆರಿಯರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. Hundred percent commitment to career. And ಮದುವೆ ಅಂತ ಬಂದರೆ it's a ಏನಂತಾರೆ, ಎಲ್ಲರೂ ಹೇಳ್ತಾರಲ್ಲ ಈಗ ಹೆಣ್ಮಕ್ಳನ್ನ ಏ ಸೆಟ್ಲ್ ಆಗಿಬಿಡ್ಲಿ ಮದುವೆ ಮಾಡು ಅಂತ. ಸೊ I believe in ನಾನು ಸೆಟ್ಲಾಗಿ ಆಮೇಲೆ ಮದುವೆ ಆಗಬೇಕು ಅನ್ನೋ ಕಾನ್ಸೆಪ್ಟು. ಅಂದರೆ ಮದುವೆ ಅಂತ ಅಂದರೆ ಅದು ಇಬ್ಬರು ಬಾಂಡಿಂಗ್ ಮೇಲಿರುತ್ತೆ ಹೊರತು ಸೆಟಲ್ ಆಗಬೇಕು ಅಂತ ಒಂದು ಬಿಸ್ನೆಸ್ ಇರಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ಆ ಮದುವೆ ಅನ್ನೋದನ್ನ ಆಚೆ ಇಟ್ಟು ಫಸ್ಟ್ ನಾನು ಸೆಟಲ್ ಆಗೋಣ, then ಒಂದು ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು. ಯಾಕಂದರೆ ಈಗ ನಾವು ಹುಡುಗಿರು ಹೇಗೆ ಮಾಡ್ತೀವಿ ಅಂದರೆ ಈಕ್ವಲ್ ರೈಟ್ಸ್ ನಮಗೆ, ನಾವು ಗರ್ಲ್ಸು ಈಕ್ವಲ್ ಅದೆಲ್ಲ ಮಾತಾಡಬೇಕಾದ್ರೆ ಈಕ್ವಲ್ ರೆಸ್ಪಾನ್ಸಿಬಿಲಿಟಿನೂ ನಮ್ಮ ಕರ್ತವ್ಯ. ಸೊ ಆ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋಷ್ಟು ಶಕ್ತಿ ಬಂದಮೇಲೆ ಖಂಡಿತ ಮದುವೆ
ಅಂದರೆ ಇವರು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ, ಅದು ಕಮಿಟ್ ಆಗಿದ್ದಾರೆ, ಅದು ಕೆಲಸದಲ್ಲಿ.
ಕೆಲಸದ ಮೇಲೆ. ಎಸ್,
ಓಕೆ ಫೈನ್. ಈಗ ಗಣೇಶ ಹಬ್ಬ, ಸೊ ಇವತ್ತು ಗಣೇಶ ದೇವಸ್ಥಾನಕ್ಕೆ ಬಂದಿರೋದು, ಎಷ್ಟು ಸಂತೃಪ್ತನಾದ ಗಣೇಶ, ನೀವು ಎಷ್ಟು ಸಂತೃಪ್ತಿ ಆಗಿದ್ದೀರಾ?
ತುಂಬ ಖುಷಿ ಆಯಿತು. Because temple like ನಾನು ಸ್ವಲ್ಪ ಸ್ಪಿರಿಚುವಲ್, ಯಾವಾಗಲೂ ಟೆಂಪಲ್ಗೆ ಹೋಗ್ತಾ ಇರ್ತೀನಿ. ಸೋಮವಾರ ಅಂದರೆ ಒಂದು ಟೆಂಪಲ್, ಮಂಗಳವಾರ ಅಂದರೆ ಒಂದು ಟೆಂಪಲ್, ಆ ಥರ ಟೆಂಪಲ್ ರನ್ ಜಾಸ್ತಿ ಮಾಡ್ತೀನಿ ನಾನು ನಮ್ಮಮ್ಮ. ಸೊ ಹಬ್ಬದ ಟೈಮಲ್ಲಿ, ಅದು ಗಣೇಶ ಹಬ್ಬದ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ ನಾನು. ಮಲ್ಲೇಶ್ವರಂ ಇಲ್ಲೇ ಓದಿದ್ದು ವಿದ್ಯಾಮಂದಿರಲ್ಲಿ, ಬಟ್ ಸ್ಟಿಲ್ ಇಲ್ಲಿಗೆ ಬಂದಿರಲಿಲ್ಲ. ಸೊ ದರ್ಶನ ಪಡೆದು ಸಂತೃಪ್ತಿ ಆಯಿತು. ಜೊತೆಗೆ ಮೋದಕ, ಅದೇನು ಕರ್ಜಿಕಾಯಿ ತಿಂದೆ, ಬಾಳೆಹಣ್ಣು ತಿಂತಾ ಇದ್ದೀನಿ. ಸೊ ನಾನು ತಿನ್ನೋದಂದರೆ ನಂಗೆ ತುಂಬ ಇಷ್ಟ.
ಓಕೆ, ಈ ವಾರ ಎಲ್ಲ ಮಾಡ್ತೀರಾ? ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಆಧ್ಯಾತ್ಮದ ಮೇಲೆ ತುಂಬ ನಂಬಿಕೆ ಇದೆ.
ಹ್ಞೂ, ತುಂಬ ನಂಬಿಕೆ ಇದೆ ನನಗೆ.
ಓಕೆ, ನಿಮ್ಮ ಫೇವ್ರೆಟ್ ಗಾಡ್ ಯಾರು?
ಫೇವ್ರೆಟ್ ಗಾಡ್ ಅಂತ ಹೇಳಕ್ಕೆ ಬರಲ್ಲ, ಬಟ್ ನನಗೆ ಅಮ್ಮನವ್ರನ್ನ ಜಾಸ್ತಿ ನಂಬಿದ್ದೀನಿ ನಾನು. ಈಗ R R Nagar Rajarajeshwari temple ನಮ್ದು, ಇಲ್ಲ ರಾಯರ ಪೂಜೆ ಮಾಡ್ತೀನಿ. ಸೊ ಈ ಥರ ಎಲ್ಲ ದೇವ್ರು ಅಂದರೆ ಹೇಳಿದ್ನಲ್ಲ, ಸೋಮವಾರ ಒಂದು ಕಡೆ, ಮಂಗಳವಾರ ಒಂದು ಕಡೆ, ಆ ಥರ. ಬಟ್ ತುಂಬ ನಂಬಿರಂದರೆ ಅಮ್ಮನವ್ರನ್ನ ನಂಬ್ಕೊಂಡಿದ್ದೆ.
ಸೊ ಈ ಥರ ದೇವರು ಪೂಜೆ ಎಲ್ಲ ಇದೆ.
ಹ್ಞೂ, ತುಂಬ ಸ್ಪಿರಿಚುವಲ್. ಯಾ,
ಓಕೆ, ಈಗ ನಿಮ್ಮ ಮನೆಯಲ್ಲಿ ಗಣಪತಿ ಕೂರಿಸಿ ಪೂಜೆ ಮಾಡೋದಿದೆಯಾ, ಅಥವಾ ನಿಮ್ಮ ಅಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಗಣಪತಿ ಕೂರಿಸಿ ಪೂಜೆ ಮಾಡ್ತೀರಾ, ನೀವು ಮಾಡ್ತೀರಾ? ಯಾಕಂದರೆ ನೀವು ಈಗ ದೊಡ್ಡವರಾಗಿದ್ದೀರಾ.
ಹ್ಞೂ, ಅದೇ ದೊಡ್ಡ ಹೌದು, ಅದು ಚಿಕ್ಕ ವಯಸ್ಸಲ್ಲಿ ನಾನು ತುಂಬ ಹಠ ಮಾಡಿದ್ದೆ ಗಣಪತಿ ಕೂರಿಸಿ ಅಂತ. ಒಂದು ಸತಿ ಕೂರಿಸಿದ್ದೆ ನಾನು ಅದು, ಹೌದು, ಅದನ್ನು ಹೇಳಕ್ಕೆ ಮರ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಪಿಗ್ನಿ ಕನೆಕ್ಷನ್ಗೆ ಹೋಗ್ತೀವಲ್ಲ, ಆ ಥರ ಹೋಗಿ ಕನೆಕ್ಟ್ ಕನೆಕ್ಟ್ ಮಾಡಿ ದುಡ್ಡನ್ನ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ ಅಂತೆಲ್ಲ ಕಲೆಕ್ಟ್ ಮಾಡಿ ಅದೊಂಥರ ನೆಕ್ಸ್ಟ್ ಲೆವೆಲ್ ಮೆಮರಿ ಅದೆಲ್ಲ. ಅದು ಮಾಡಿ ನಮ್ಮ ಮನೆ ಟೆರೆಸ್ಸಲ್ಲಿ ಒಂದು ಗಣಪತಿ ತಂದು ಕೂರಿಸಿ, ಆಮೇಲೆ ನಮ್ಮ ಪೇರೆಂಟ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು ಅವಾಗ. ಒಂದು ಕೆ ಜಿ ಒಬ್ಬರು ಮನೆಯಿಂದ ಒಂದು ಹಣ್ಣು, ಒಂದು ಮನೆಯಿಂದ ಪ್ರಸಾದ, ಈ ಥರ ಎಲ್ಲ ಕೂರಿಸಿ ನಾವೇ ನಮ್ಮ ಮನೆ ಗಣಪತಿ ಕೂರಿಸಿದ್ವಿ. ಅದಾದಮೇಲೆ ಅದ್ರ ವಿಸರ್ಜನೆ ಮಾಡಿ, ಸೊ ಇದು ಒಂದು ಎರಡು ವರ್ಷ ನನ್ನ ಫ್ರೆಂಡ್ಸ್ ಒಟ್ಟಿಗೆ ನಾನು ಮಾಡಿದ್ದೀನಿ. ಅದು ಬಿಟ್ಟರೆ ಮನೇಲಿ ಕೂರಿಸೋ ಇದಿಲ್ಲ, ಬಟ್ ಗಣಪತಿ ದೇವಸ್ಥಾನಕ್ಕೆಲ್ಲ ಹೋಗಿ ನೋಡ್ತೀನಿ.
ಎಸ್, ಈಗ ಕೆಲವರಿಗೆ ಒಬ್ಬೊಬ್ರಿಗೆ ಒಂದೊಂದು ಮನಃಶಾಂತಿ ಸಿಗುತ್ತೆ, ಕೆಲವ್ರಿಗೆ ದೇವಸ್ಥಾನಕ್ಕೆ ಬಂದರೆ ಸಿಗುತ್ತೆ, ಇನ್ನು ಕೆಲವರಿಗೆ ಇಲ್ಲ ಮನೇಲೆ ಪೂಜೆ ಮಾಡಿದ್ರೆ ಸಿಗುತ್ತೆ, ಇನ್ನು ಕೆಲವ್ರು ಧ್ಯಾನ ಮಾಡಿದ್ರೆ ಸಿಗುತ್ತೆ. ನಿಮಗೆ ಯಾವ ಥರ?
ನನಗೆ ಸ್ವಲ್ಪ ನನಗೆ ಡಿಸ್ಟರ್ಬೆನ್ಸ್ ಅನಿಸ್ತು ಅಂದರೆ ನಾನು ಟೆಂಪಲ್ಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು. ಒಬ್ಬೊಬ್ಬಳೇ ಬಂದಿದ್ದೀನಿ ಎಷ್ಟೋ ಸತಿ. ಅಂದರೆ ಸುಮ್ಮನೆ ನನಗೇನೋ ಒಂದು ಯಾರ ಹತ್ರ ಮಾತಾಡ್ಬೇಕು ಅನಿಸ್ತು ಅಂತ ಅನ್ಸಿದ್ರು, if I can't trust anybody, ದೇವಸ್ಥಾನಕ್ಕೆ ಬಂದ್ಬಿಟ್ಟು ಕುತ್ಕೊಂಡು ಮಾತಾಡ್ಕೊಂಡು, ಅಂದರೆ ನನಗೆ ಒಂಥರ ದೇವ್ರ ಫ್ರೆಂಡ್ ಥರ ಅಥವಾ ಲೈಕ್ ನಿಜವಾಗ್ಲೂ ಒಂದು ಪೇರೆಂಟ್ ಥರ ಆ ಥರನೇ ಮಾತಾಡೋದು ನಾನು ದೇವ್ರ ಹತ್ರ. ಲೈಕ್ ನೋ ಹಿಂಗಾಯ್ತು ಅವ್ರು ಹಂಗಂದ್ರು ಗೊತ್ತಾ, ಏನು ಮಾಡೋದು ಅಂತ ದೇವ್ರ ಹತ್ರ ಆ ಥರ ಹಂಗೆ ಹಂಗೆ
ಓಕೆ, ಓ ಇದೆಲ್ಲ ಗಣಪತಿ ಮುಂದೆ ಹೇಳಿದ್ದಿದೆ. ಹೌದು, ಇವತ್ತೇನು ಗಣಪತಿ ಹತ್ರ ಬೇಡ್ಕೊಂಡ್ರೆ? ಇವತ್ತು ಹಬ್ಬ ಬೇರೆ,
ಸೀಕ್ರೆಟ್.
ಸೀಕ್ರೆಟ್ ಆಗಿರ್ಬೇಕಂತೆ. ಓಕೆ.